Hello friends, welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ಒಂದು ಒಳ್ಳೆಯ ಹಾಗೂ ಈಕೋ ಫ್ರೆಂಡ್ಲಿ ಆಗಿರುವಂಥ ಒಂದು ವಸ್ತುವಿನ ಬಗ್ಗೆ ಹೇಳ್ತಾ ಇದ್ದೀನಿ. ಇದರ ಉಪಯೋಗದಿಂದ ಗುಲಾಬಿ ಗಿಡದಲ್ಲಿ ಹೆಚ್ಚು ಬೆಳವಣಿಗೆ ಪಡೆಯೋ ಜೊತೆಗೆ ಗಿಡದಲ್ಲಿ ಉಂಟಾಗುವಂಥ ಡಿಸೀಸಸ್ ಆಗಿರ್ಬೋದು, ಕೀಟಗಳಾಗಿರ್ಬೋದು, ಮಣ್ಣಿನಲ್ಲಿ ಉಂಟಾಗುವಂಥ ಫಂಗಸ್ನಿಂದ ಗಿಡಗಳನ್ನು ಯಾವ ರೀತಿ ರಕ್ಷಿಸಬೇಕು, ಅಲ್ಲದೆ ಇದು ಗಿಡಗಳ ಬೇರುಗಳು Active ಆಗಿ ಹೆಚ್ಚು ಹೂ ಕೊಡೋದಕ್ಕೆ ಸಹಕರಿಸುತ್ತದೆ. ಗಿಡ ಹಾಳಾಗ್ತಾ ಇದ್ದರೆ, ಒಣಗ್ತಾ ಇದ್ದರೆ ಇದನ್ನು ಬಳಸಿ ಅದರಿಂದ ಒಂದು ಒಳ್ಳೆಯ ರಿಸಲ್ಟನ್ನು ನಾವು ಪಡ್ಕೊಳ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಸ್ತು ಗಿಡಗಳು ಏನು ಮಾಡುತ್ತೆ ಅಂತಂದರೆ ನಾವು ಹಾಕುವಂಥ ಫರ್ಟಿಲೈಸರನ್ನು ಸರಿಯಾಗಿ ಹೀರ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಗಿಡಗಳ ಒಂದು ಸಪ್ಲಿಮೆಂಟ್ ಅಂತಾನೆ ಇದನ್ನು ನಾವು ಕರಿಬೋದು. ಗುಲಾಬಿ ಗಿಡ ಒಂದು ಸೆನ್ಸಿಟಿವ್ ಪ್ಲಾಂಟ್ ಆಗಿರೋದ್ರ ಜೊತೆಗೆ ಇದಕ್ಕೆ ಆ್ಯಸಿಡಿಕ್ ಮಣ್ಣು ತುಂಬ ಇಷ್ಟ, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಈ ಆ್ಯಸಿಡಿಕ್ ಲೆವೆಲ್ ಯಾಕೆ ಕಡಿಮೆ ಆಗುತ್ತೆ ಗಿಡದಲ್ಲಿ ಅಂತ ಅನ್ನೋದಾದರೆ, ನಾವು ಡೈಲಿ ಬೇಸಿಸ್ ಮೇಲೆ ಗಿಡಗಳಿಗೆ ನೀರು ಹಾಕ್ತಾ ಇರ್ತೀವಿ, ಫರ್ಟಿಲೈಸರ್ಸನ್ನು ಕೊಡ್ತಾ ಇರ್ತೀವಿ, ಇನ್ಯಾವುದೋ ವಸ್ತುಗಳನ್ನು ಮಣ್ಣಿನಲ್ಲಿ ಆ್ಯಡ್ ಮಾಡ್ತಾನೆ ಇರ್ತೀವಿ. ಇದರಿಂದ ಮಣ್ಣು ಟೈಟ್ ಆಗ್ತಾ ಹೋಗುತ್ತೆ, ಅಂದರೆ ಗಟ್ಟಿ ಆಗ್ತಾ ಹೋಗುತ್ತೆ. ಅದರಲ್ಲಿರುವಂಥ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಗಿಡ ನ್ಯೂಟ್ರಿಷನ್ಸನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುವಂಥ ಒಂದು ಶಕ್ತಿ ಕಡಿಮೆ ಆಗುತ್ತೆ. ಇದರಿಂದ ಗಿಡದ ಮಣ್ಣಿನ ಪಿ ಎಚ್ ಬ್ಯಾಲೆನ್ಸ್ ಏನಾಗುತ್ತೆ, ಹೇರ್ಪೇರಾಗುತ್ತೆ. ಇದರಿಂದ ಗಿಡ ನಾವು ಯಾವುದೇ ಫರ್ಟಿಲೈಸರ್ ಹಾಕಿದರೂ ಕೂಡ ಚೆನ್ನಾಗಿ ರಿಸಲ್ಟ್ ಕೊಡಲ್ಲ. ಆ ಒಂದು ಫರ್ಟಿಲೈಸರನ್ನು ಚೆನ್ನಾಗಿ ಹೀರ್ಕೊಳ್ಳೋದಕ್ಕೂ ಕೂಡ ಗಿಡದ ಬೇರುಗಳಿಗೆ ತೊಂದರೆ ಆಗ್ತಾ ಇರುತ್ತೆ. ಇಂಥ ಕಂಡೀಷನ್ನಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಫರ್ಟಿಲೈಸರ್ ಅಲ್ಲದೇ ಕೆಲವು ವಸ್ತುಗಳನ್ನು ಮಣ್ಣಿನಲ್ಲಿ ಕೊಡಬೇಕಾಗತ್ತೆ. ಆವಾಗ ಮಾತ್ರ ಏನಾಗುತ್ತೆ, ಗಿಡದ ಓವರ್ ಆಲ್ ಗ್ರೋತ್ ಆಗುತ್ತೆ. ಓವರ್ ಆಲ್ ಗ್ರೋತ್ ಅಂತಂದರೆ ಬೇರುಗಳ ಬೆಳವಣಿಗೆ ಆಗಿರ್ಬೋದು, ಬ್ರಾಂಚಸ್ ಬೆಳವಣಿಗೆ ಆಗಿರ್ಬೋದು, ಕಾಂಡದ ಬೆಳವಣಿಗೆ ಅಂದರೆ ಕಾಂಡ ದಪ್ಪ ಆಗೋದಾಗಿರ್ಬೋದು, ಹೂವಿನ ಬಣ್ಣ ದೊಡ್ಡದಾಗಿ ಎದ್ದು ಬರ್ಬ ಬರಬೇಕು ಅಂತಂದರೆ ಮೊಗ್ಗು ದೊಡ್ಡದಾಗಿರಬೇಕು, ಹೂವು ಕಂಪ್ಲೀಟಾಗಿ ಅರಳಬೇಕು ಅಂತಂದರೆ ಈ ಬೇರುಗಳು ಚೆನ್ನಾಗಿ ಕೆಲಸ ಮಾಡಬೇಕು. ಬೇರುಗಳು ಚೆನ್ನಾಗಿ ಕೆಲಸ ಮಾಡಬೇಕು ಅಂತಂದರೆ ನಾವು ಹಾಕುವಂಥ ನ್ಯೂಟ್ರಿಷನ್ಸನ್ನು ಹೀರ್ಕೊಳ್ಳುವಂಥ ಕೆಲವೊಂದು ವಸ್ತುಗಳನ್ನು ಮಣ್ಣಿನಲ್ಲಿ ಆವಾಗವಾಗ ಆ್ಯಡ್ ಮಾಡ್ತಾ ಇರಬೇಕು. ಇದ್ರ ಬಗ್ಗೆ ನಾನು ಆಲ್ರೆಡಿ ಸಾಕಷ್ಟು ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ತಾ ಬಂದಿದ್ದೀನಿ. ಕೆಲವೊಂದು ವಸ್ತುಗಳನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಅದು ಯಾವುದು ಅಂತಂದರೆ ಕಾಫಿ ಪೌಡರ್ ಆಗಿರ್ಬೋದು, ಟೀ ಪೌಡರ್ ಆಗಿರ್ಬೋದು, ಈ ಸಿಟ್ರಸ್ ಫ್ರೂಟ್ ಫ್ರೂಟ್ಸ್ನಿಂದ ಮಾಡಿರುವಂಥ ಲಿಕ್ವಿಡ್ ಫರ್ಟಿಲೈಸರ್ಸನ್ನು ಕೊಡೋದು ಕೂಡ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಿರುವಂಥ ವಸ್ತು ಯಾವುದು ಅಂತಂದರೆ ಸ್ಫಟಿಕ. ಇದನ್ನು ಆಡು ಭಾಷೆಯಲ್ಲಿ ಪಟಕ ಅಂತ ಕರೀತಾರೆ, ಇಂಗ್ಲೀಷ್ನಲ್ಲಿ ಇದನ್ನು ಆಲಮ್ ಅಂತ ಕೂಡ ಕರೀತಾರೆ. ಇದರ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ ಇದನ್ನು ನಾವು ಗಿಡಗಳಲ್ಲಿ ಕೊಡೋದ್ರಿಂದ. ಇದು ಗಿಡಗಳಲ್ಲಿ ಹಲವು ರೀತಿಯ ಒಂದು ವಿಧದಲ್ಲಿ ಕೆಲಸ ಮಾಡುತ್ತೆ. ಏನು ಅಂತಂದರೆ ಈ ಇದು ಇನ್ಸೆಕ್ಟಿಸೈಡ್ ಥರ ಕೆಲಸ ಮಾಡುತ್ತೆ, ಫಂಗಿಸೈಡ್ ಥರ ಕೆಲಸ ಮಾಡುತ್ತೆ. ಅಷ್ಟೇ ಅಲ್ಲ, ಗಿಡದ ಮಣ್ಣನ್ನು ಮಣ್ಣು ಏನು ಮಾಡುತ್ತೆ ಅಂತಂದರೆ ಇದು ತುಂಬಾ ಫಲವತ್ತಾಗಿ ಮಾಡುತ್ತೆ.
ನೋಡೋದಕ್ಕೆ ಇದು ಒಂದು ರೀತಿ ಕಲ್ಲು ಸಕ್ಕರೆ ಥರ ಕಾಣಿಸುತ್ತೆ, ಆದರೆ ಇದು ಕಲ್ಲು ಸಕ್ಕರೆ ಅಲ್ಲ. ಇದು ಬಣ್ಣದಲ್ಲೂ ಕೂಡ ಕೆಲವೊಂದು ಪ್ಲೇಸಸ್ನಲ್ಲಿ ಅಂದರೆ ಕೆಲವೊಂದು ಪ್ರದೇಶಗಳಲ್ಲಿ ಬೇರೆ ಬರ್ಬೋದು. ಇವಾಗ ನಿಮ್ಮೂರಲ್ಲಿ ಇದು ನೀವು ಸ್ಫಟಿಕ ಅಥವಾ ಎಲಮ್ ಅಂತ ಕೇಳಿದಾಗ ಬಿಳಿ ಬಣ್ಣದ ಒಂದು ಸ್ಕ್ವೇರ್ ಶೇಪಲ್ಲಿ ಸಿಗುತ್ತೆ. ಕೆಲವೊಂದು ಕಡೆ ಈ ರೀತಿ ಕಲ್ಲಿನ ಥರ ಸ ಕಲ್ಲು ಸಕ್ಕರೆ ಥರ ದೊಡ್ಡ ಒಂದು ಆಕಾರದಲ್ಲಿ ಸಿಲ ಸಿಗುತ್ತೆ. ಕೆಲವೊಂದು ಕಡೆ ಪೌಡರ್ ಫಾರ್ಮ್ನಲ್ಲೂ ಕೂಡ ಸಿಗುತ್ತೆ. ಇದಕ್ಕೆ ತುಂಬ ದುಡ್ಡೇನು ಬೇಕಾಗಲ್ಲ. ಒಂದು ಹತ್ತು ಇಪ್ಪತ್ತು ರೂಪಾಯಿ ನೀವು ತಂದಿಟ್ಕೊಂಡ್ಬಿಟ್ರೆ ಇದು ಸಾಕಷ್ಟು ದಿನಗಳವರೆಗೆ ನಿಮಗೆ ಇದು ಉಪಯೋಗಕ್ಕೆ ಬರುತ್ತೆ. ನೋಡಿ, ಇದನ್ನು ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕು ನೋಡಿ. ಈ ರೀತಿ ಚಿಕ್ಕ ಚಿಕ್ಕ ಪೀಸಸ್ನಲ್ಲಿ ನೀವು ಇದನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಅಥವಾ ಯಾವುದಾದ್ರೂ ಒಂದು ಕಲ್ಲಿನಿಂದ ಇದನ್ನು ತುಂಡು ಮಾಡ್ಕೊಂಡ್ಬಿಟ್ಟು ಈ ರೀತಿ ಗುಲಾಬಿ ಗಿಡದ ಪಾಟ್ನಲ್ಲಿ ಒಂದು ಗ್ರಾಮ್ ಅಥವಾ ಒಂದೂವರೆ ಗ್ರಾಮ್ನಷ್ಟು ಒಂದು ಎರಡು ಪೀಸನ್ನು ನೀವು ಈ ರೀತಿ ಮಣ್ಣಿನಲ್ಲಿ ಇಟ್ಟು, ಜಾಸ್ತಿ ಡೀಪಲ್ಲಿ ಏನು ಹಾಕೋದು ಬೇಡ, ಮೇಲೆ ಇಟ್ಬಿಟ್ಟು ಕೇವಲ ಸ್ವಲ್ಪ ಮಣ್ಣಿನಿಂದ ಈ ರೀತಿ ಮುಚ್ಚಿಬಿಟ್ರೆ ಸಾಕು. ನೀವು ಯಾವಾಗ ನೀರನ್ನು ಹಾಕ್ತೀರಾ, ಯಾವಾಗ ಲಿಕ್ವಿಡ್ ಫರ್ಟಿಲೈಸರ್ ಹಾಕ್ತೀರೋ ಆವಾಗ ಇದೇನಾಗುತ್ತೆ, ಸ್ಲೋ ಆಗಿ ಇದು ಡೈಲ್ಯೂಟ್ ಆಗ್ತಾ ಹೋಗುತ್ತೆ, ಅಂದರೆ ಕರಗ್ತಾ ಹೋಗುತ್ತೆ. ಇದರ ಒಂದು ಅಂಶಗಳನ್ನು ಮಣ್ಣಿನಲ್ಲಿ ರಿಲೀಸ್ ಮಾಡ್ತಾ ಹೋಗುತ್ತೆ. ಇದನ್ನು ಬೇರುಗಳು ಕೂಡ ಹೀರ್ಕೊಳ್ಳುತ್ತೆ. ನಾವು ಹಾಕುವಂಥ ಫರ್ಟಿಲೈಸರ್ ಕೂಡ ಚೆನ್ನಾಗಿ ಕೆಲಸ ಮಾಡುತ್ತೆ. ನಾನು ಹೇಳ್ತಾ ಇದ್ದೆ ಆವಾಗಲೇ, ಇದನ್ನು ನೀವು ಒಂದು ಸಾರಿ ತಂದಿಟ್ಕೊಂಡ್ಬಿಟ್ರೆ ಸುಮಾರು ದಿನಗಳವರೆಗೆ ಇದು ನಿಮಗೆ ಉಪಯೋಗಕ್ಕೆ ಬರುತ್ತೆ. ಮನ ಎರಡನೇದಾಗಿ ನೀವು ಸ್ವಲ್ಪ ಇದನ್ನು ಜಜ್ಜಿ ಪೌಡ್ರ್ ಥರ ಮಾಡ್ಕೊಂಡ್ಬಿಟ್ಟು ಒಂದು ಲೀಟರ್ನಲ್ಲಿ ಮುಕ್ಕಾಲು ಭಾಗ ಅಂತಂದರೆ ಒಂದು ಎರಡು ಚಿಟಿಕೆಯಷ್ಟು ಮಾತ್ರ ನೀವು ಒಂದು ಲೀಟರ್ ನೀರಿನಲ್ಲಿ ಈ ಒಂದು ಪೌಡ್ರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಡೈಲ್ಯೂಟ್ ಆಗಬೇಕು. ಪೌಡ್ರಲ್ಲಿರೋದ್ರಿಂದ ತುಂಬ ಬೇಗ ಇದು ಕರ್ಗೋಗ್ಬಿಡುತ್ತೆ. ಈ ರೀತಿ ಮಾಡಿ ಗಿಡಗಳ ಮಣ್ಣಿನಲ್ಲೂ ಕೊಡೋದ್ರಿಂದ ಗಿಡಗಳಿಗೆ ಇನ್ಸ್ಟಂಟಾಗಿ ಇವು ಬೇರುಗಳು ಹೀರ್ಕೊಂಡ್ಬಿಟ್ಟು ನಿಮಗೆ ಬೇಗ ರಿಸಲ್ಟ್ ಕೂಡ ಕೊಡುತ್ತೆ. ಅಷ್ಟೇ ಅಲ್ಲ, ಇದನ್ನು ಮಣ್ಣಿನಲ್ಲಿ ಹಾಕೋದ್ರಿಂದ ಮಣ್ಣಿನಲ್ಲಿ ಏನಾದರೂ ಇರುವೆಗಳಾಗ್ತಾ ಇದ್ದರೆ, ಸ್ಲಗ್ಸ್ ಅಂತಂದರೆ ಈ ಶಂಖ ಹುಳುಗಳೆಲ್ಲ ಬರ್ತಾ ಇದ್ರೆ, ಅಥವಾ ಯಾವುದಾದ್ರೂ ಒಂದು ಫಂಗಸ್ ಇದ್ದರೂ ಕೂಡ ಇದನ್ನು ನೀವು ಏನು ಮಾಡ್ಬೋದು, ಸುಮಾರು ಮಟ್ಟಿಗೆ ಗಿಡಗಳ ಮಣ್ಣಿನಲ್ಲಿರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಬೋದು. ಆದರೆ ಈ ಒಂದು ನೀರನ್ನು ಕೊಡಬೇಕಾದ್ರೆ ಒಂದು ಎರಡು ದಿನ ನೀವೇನು ಮಾಡಬೇಕು, ಪಾಟಿನ ಮಣ್ಣನ್ನು ಸ್ವಲ್ಪ ಡ್ರೈ ಆಗಿ ಇಟ್ಕೊಳ್ಬೇಕು. ಇದರಿಂದ ನಿಮಗೆ ಒಳ್ಳೆ ರಿಸಲ್ಟ್ ನೋಡೋದಕ್ಕೆ ಸಿಗತ್ತೆ. ಈ ರೀತಿಯೆಲ್ಲ ಉಪಯೋಗ ಮಾಡೋದ್ರಿಂದ ಗಿಡಗಳಲ್ಲಿ ಫ್ಲವರ್ಸ್ಗಳ ಸಂಖ್ಯೆ ಹೆಚ್ಚಾಗುತ್ತೆ, ಗಿಡದ ಬೆಳವಣಿಗೆ ಚೆನ್ನಾಗಾಗತ್ತೆ. ಅಷ್ಟೇ ಅಲ್ಲ, ಇದನ್ನು ನಾವು ಕಡಿಮೆ ಖರ್ಚಿನಲ್ಲಿ ಸುಮಾರು ದಿನಗಳವರೆಗೆ ಇದನ್ನು ಬಳಸ್ಕೊಳ್ಳೋದಕ್ಕೂ ಕೂಡ ನಮಗೆ ಸಾಧ್ಯ ಆಗುತ್ತೆ. ನೆಕ್ಸ್ಟ್ ಬಂದು ಇದನ್ನು ನಾವೇನು ಮಾಡಬೇಕು, ಅದೇ ಒಂದು ಅಳತೆಯಲ್ಲಿ ಒಂದೆರಡು ಚಿಟಿಕೆಯಷ್ಟು ನಾವು ಒಂದು ಲೀಟರ್ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಕರಗಿದ ನಂತರ ಇದನ್ನು ಏನು ಮಾಡ್ಬೋದು, ಗಿಡಗಳ ಮೇಲೆ ಸ್ಪ್ರೇ ಕೂಡ ಮಾಡ್ಬೋದು. ನೋಡಿ, ಇದನ್ನು ನೀವು ನೀರಿನಲ್ಲಿ ಹಾಕಿದ ನಂತರ ಇದೇನಾಗುತ್ತೆ ಅಂದ್ರೆ ಕರಗಿದ ನಂತರ ಸ್ವಲ್ಪ ಮಿಲ್ಕಿ ಕ್ಲೌಡಿ ಈ ಒಂದು ಕಂದು ಬಣ್ಣದಲ್ಲಿ ಬರುತ್ತೆ. ಅಂತಂದರೆ ನೀರು ಯಾವ ರೀತಿ ಪ್ಲೇನ್ ಆಗಿರುತ್ತಲ್ಲ, ಸ್ವಲ್ಪ ಅದರಲ್ಲಿ ನಾವು ಹಾಲಿನ ಹಾಲು ಮಿಕ್ಸ್ ಮಾಡಿದ ನಂತರ ಯಾವ ರೀತಿ ಬಣ್ಣ ಬರುತ್ತೋ ಆ ರೀತಿ ಇದು ಬಣ್ಣಕ್ಕೆ ಚೇಂಜ್ ಆಗುತ್ತೆ. ಈ ರೀತಿ ಚೇಂಜ್ ಆದ ನಂತರ ನೀವು ಮಣ್ಣಿನಲ್ಲೂ ಕೊಡ್ಬೋದು, ಗಿಡಗಳ ಮೇಲೆ ಸ್ಪ್ರೇ ಕೂಡ ಮಾಡ್ಬೋದು. ಇದನ್ನು ಗಿಡಗಳ ಮೇಲೆ ಸ್ಪ್ರೇ ಮಾಡೋದ್ರಿಂದ ಎಲೆಗಳಲ್ಲಿ ತುಂಬ ಚೆನ್ನಾಗಿ ಕಲರ್ ಬರುತ್ತೆ.
ಎಲೆಗಳು ಫೋಟೋಸಿಂಥಸಿಸ್ ಕ್ರಿಯೆಯನ್ನು ಚೆನ್ನಾಗಿ ನಡೆಸೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಇದನ್ನು ನೀವೇನು ಮಾಡಬೇಕು, ಗಿಡಗಳಿಗೆ ಒಂದು ಎಂಟರಿಂದ ಹತ್ತು ದಿನಗಳ ಗ್ಯಾಪಲ್ಲಿ ನೀವು ಸ್ಪ್ರೇ ಮಾಡೋದ್ರಿಂದ ಗಿಡಗಳಲ್ಲಿ ನಿಮಗೆ ಚೆನ್ನಾಗಿ ರಿಸಲ್ಟ್ ಕೂಡ ಸಿಗುತ್ತೆ. ಗಿಡಗಳು ತುಂಬ ಆರೋಗ್ಯವಾಗಿ ಬೆಳೆಯೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ನೋಡಿ, ಈ ರೀತಿ ಸ್ವಲ್ಪ ಬಣ್ಣ ಚೇಂಜ್ ಆಗುತ್ತೆ. ಇದರಿಂದ ನೀವೇನು ಮಾಡ್ಬೋದು, ಗಿಡಗಳ ಮೇಲೆ ಸ್ಪ್ರೇ ಕೂಡ ಮಾಡ್ಕೊಳ್ಬೋದು. ಈ ಒಂದು ಸ್ಫಟಿಕ ಸ್ಫಟಿಕದ ವೈಜ್ಞಾನಿಕ ಹೆಸರೇನು ಅಂತಂದರೆ ಪೊಟ್ಯಾಷಿಯಂ ಅಲ್ಯೂಮಿನಿಯಂ ಸಲ್ಫೇಟ್. ನೋಡಿ, ಇದರಲ್ಲಿ ಪೊಟ್ಯಾಷಿಯಂ ಪೊಟ್ಯಾಸ್ ಅಂಶ ಇದೆ. ಅಷ್ಟೇ ಅಲ್ಲ, ಇದರಲ್ಲಿ ಮೆಗ್ನೇಷಿಯಂ ಸಲ್ಫೇಟ್, ನಾವೇನು ಈ ಎಪ್ಸಮ್ ಸಾಲ್ಟನ್ನು ಬಳಸ್ತೀವಲ್ಲ ಆ ಒಂದು ಕಂಟೆಂಟ್ ಕೂಡ ಇದರಲ್ಲಿರೋದ್ರಿಂದ ಗಿಡಗಳಲ್ಲಿ ಪೊಟ್ಯಾಷಿಯಂ ಕೂಡ ಸಿಗುತ್ತೆ, ಜೊತೆಗೆ ಮೆಗ್ನೇಷಿಯಂ ಸಲ್ಫೇಟ್ ಕೂಡ ಸಿಗೋದ್ರಿಂದ ಗಿಡಗಳಲ್ಲಿ ಏನಾಗುತ್ತೆ ಅಂತಂದರೆ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೀವು ಗಿಡಗಳನ್ನು ನೋಡಿದ ನಂತರ ನಿಮ್ಗೆ ಅನಿಸ್ತಾ ಇರ್ಬೋದು ಇದರಲ್ಲಿ ಹೂಗಳೇ ಇಲ್ಲ ಅಂತ. ನಾನು ಇದರಲ್ಲಿರುವಂಥ ಹೂಗಳನ್ನು ತೆಗೆದು ಏನು ಮಾಡ್ತಾ ಇದ್ದೀನಿ, ಈ ಒಂದು ಲಿಕ್ವಿಡನ್ನು ಕೊಡ್ತಾ ಇದ್ದೀನಿ. ಕೆಲವೊಂದು ಗಿಡಗಳಲ್ಲಿ ಫ್ಲವರ್ಸ್ ಇದೆ, ಕೆಲವೊಂದು ಗಿಡಗಳಲ್ಲಿ ಫ್ಲವರ್ಸನ್ನು ನಾನು ಆಲ್ರೆಡಿ ಯೂಸ್ ಮಾಡ್ಕೊಂಡು ಬಿಟ್ಟಿದ್ದೀನಿ. ಸೊ ತಪ್ಪಾಗಿ ತಿಳ್ಕೊಬೇಡಿ ಹೂಗಳಿಲ್ಲ ಅಂತ. ನೋಡಿ, ಈ ರೀತಿ ಕಂಪ್ಲೀಟಾಗಿ ಗಿಡದ ಎಲ್ಲ ಭಾಗಗಳಿಗೂ ನೀವು ಇದನ್ನು ಸ್ಪ್ರೇ ಮಾಡ್ಬೋದು. ಕೇವಲ ಗುಲಾಬಿ ಗಿಡ ಅಷ್ಟೇ ಅಲ್ಲ, ಇದನ್ನು ಮಲ್ಲಿಗೆ ಗಿಡ, ದಾಸವಾಳ ಗಿಡ, ಎಲ್ಲ ಹೂವಿನ ಗಿಡಗಳಲ್ಲಿ ಯಾವ ಹೂವಿನ ಗಿಡಗಳಿಗೆ ಆ್ಯಸಿಡಿಕ್ ಸಾಯಿಲ್ ಇಷ್ಟನೋ ಆ ಎಲ್ಲ ಗಿಡಗಳಲ್ಲೂ ಕೂಡ ನೀವು ಇದನ್ನು ಈಸಿಯಾಗಿ ಬಳಸ್ಕೊಳ್ಬೋದು. ಈ ರೀತಿ ಎಲಮನ್ನು ನಾವು ಗಿಡದ ಮಣ್ಣಿನಲ್ಲಿ ಯೂಸ್ ಮಾಡೋದ್ರಿಂದ ಗಿಡದ ಮಣ್ಣು ತನ್ನ ಸಮತೋಲನವನ್ನು ಏನಾದರೂ ಕಳ್ಕೊಂಡಿದ್ರೆ, ಮಣ್ಣಿನ ಸಮತೋಲನ ಏರ್ಪೇರಾಗಿದ್ದರೆ, ಅದರ ಪಿ ಎಚ್ ಬ್ಯಾಲೆನ್ಸ್ ಇಂಬೆಲ್ ಇಂಬ್ಯಾಲೆನ್ಸ್ ಆಗಿದ್ದರೆ, ಗ್ರೋತ್ ಕೆಲ್ ಕೆಲವೊಮ್ಮೆ ಕಡಿಮೆ ಆಗಿದ್ದರೆ ಅಥವಾ ಗ್ರೋತ್ ಬೆಳವಣಿಗೆ ಸ್ಲೋ ಆದಾಗ ಕೂಡ ಇದನ್ನು ನಾವು ಬಳಸೋದ್ರಿಂದ ಏನಾಗುತ್ತೆ ಅಂತಂದರೆ ಗಿಡದ ಒಂದು ಸಂಪೂರ್ಣವಾದಂಥ ಸಮಸ್ಯೆಗಳನ್ನು ನಾವೇನು ಮಾಡ್ಬೋದು, ಇದರಿಂದ ಬ ಬಗೆಹರಿಸ್ಕೊಳ್ಬೋದು. ಅಷ್ಟೇ ಅಲ್ಲ, ಇದರಿಂದ ಮಣ್ಣು ಕೂಡ ತುಂಬ ಆರೋಗ್ಯಕರವಾಗಿ, ನಾವು ಇದನ್ನು ಮಣ್ಣಿನಲ್ಲಿ ಹಾಕೋದ್ರಿಂದ ಮಣ್ಣನ್ನು ಕೂಡ ತುಂಬ ಆರೋಗ್ಯಕರವಾಗಿ ಇಟ್ಕೊಳ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಒಂದು ತುಂಬ ಸಿಂಪಲ್ ಆಗಿರುವಂಥ ವಸ್ತುವನ್ನು ಗಾರ್ಡನ್ನಲ್ಲಿ ಎಷ್ಟು ಸುಲಭವಾಗಿ ಬಳಸ್ಕೊಂಡ್ಬಿಟ್ಟು ಗಿಡಗಳನ್ನು ಹೆಲ್ದಿಯಾಗಿ ಬೆಳೆಸ್ಕೊಳ್ಬೋದು ಅಂತ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching. Bye.